Nelamangala taluk ಇವತ್ತೊಂದು ಐತಿಹಾಸಿಕ ಚರಿತ್ರೆ, ಈ ಇತಿಹಾಸದಲ್ಲಿ ಯಾವುದೇ ಕಾರ್ಯಕ್ರಮಗಳು ಕೂಡ ಆಗಿರಬಾರ್ದು ಅಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ನಮ್ಮನೆ ನಿಮ್ಮನೇಲಿ ಹಬ್ಬ ಆದಾಗ ನಿರೀಕ್ಷೆ ಮೀರಿದ್ದು ಸಂತಸ ಇರ್ತದೆ. ಯಾಕೆಂದ್ರೆ ಇತಿಹಾಸದಲ್ಲಿ ನಮ್ಮ nelamangalaದಲ್ಲಿ ಮೂವತ್ತ್ಮೂರು ಸಾವಿರ ಓಟು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಬಂದಿರಲಿಲ್ಲ. nelamangala taluk J B J P ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಮ್ಮ ಸುಧಾಕರ್ ಅವರು ಏಳನೇ ತಾರೀಕು ಬರ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನೀವು ನೋಡ್ತಾ ಇದ್ದೀರಾ, ಬರೋ ಭಾನುವಾರ ಏಳನೇ ತಾರೀಕು ದಿನದಂದು ನಮ್ಮ nelamangalaಕ್ಕೆ ಒಂದು ಸಂಭ್ರಮದ ಹಬ್ಬದ ವಾತಾವರಣ ಇದೆ. ಏನು ಕಾರಣ ಅಂದರೆ, ನಮ್ಮ ನೂತನವಾಗಿ ಚಿಕ್ಕಬಳ್ಳಾಪುರ ಸಂಸದರಾದ ಶ್ರೀಮಾನ್ ಶ್ರೀ ಡಾಕ್ಟರ್ ಸುಧಾಕರ್ ಅವರಿಗೆ nelamangala ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರ ವತಿಯಿಂದ ಅಭಿನಂದನಾ ಸಮಾರಂಭ ಅಂದ್ಕೊಂಡಿದ್ದೀವಿ. ಈ ಸಮಾರಂಭಕ್ಕೆ ನಮ್ಮ ಜೆ ಡಿ ಎಸ್ ರಾಜ್ಯ ಯುವಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಸಂಸದರಾದಂಥ ಡಾಕ್ಟರ್ ಸುಧಾಕರ್ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಮಾಜಿ ಸಂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಇ ಕೃಷ್ಣಪ್ಪ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಲಾಸ್ಟ್ ಟೈಮ್ ಡಿಫಿಟೆಡ್ ಕ್ಯಾಂಡಿಡೇಟ್ ಆದಂಥ ಸಪ್ತಗಿರಿ ಶಂಕರ್ ನಾಯಕ್ ಅವರು ಇರ್ತಾರೆ. ಮತ್ತು ನಮ್ಮ ಬಿ ಜೆ ಪಿ ಮಾಜಿ ಎಮ್ ಎಲ್ ಎ ಅವರಾದಂಥ ನಾಗರಾಜ್ ಅವರು ಕೂಡ ಇರ್ತಾರೆ. ಜೆ ಡಿ ಎಸ್ ಇಂದ ಶ್ರೀನಿವಾಸ ಮೂರ್ತಿ ಅವರು ಇರ್ತಾರೆ. ಶ್ರೀನಿವಾಸ ಮೂರ್ತಿ ಅವರು ಇರಲೇಬೇಕು, ಯಾಕೆಂದ್ರೆ ನಮ್ಮ ಮೈತ್ರಿ ಪಕ್ಷದ ಪಾಲನೆ, ಅವರು ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆದ್ರಿಂದನೇ ಇಷ್ಟೊಂದು ಅಭೂತಪೂರ್ವ ಅಭೂತಪೂರ್ವವಾಗಿ ಕೆಲಸ ಕಾರ್ಯಗಳಾಗಿದೆ. ಮತ್ತು ಜನಗಳು ಕೂಡ ನಿರೀಕ್ಷೆ ಮೀರಿ ಸುಧಾಕರ್ ಅವರಿಗೆ ವೋಟ್ ಮಾಡಿ ಮೂವತ್ತ್ಮೂರು ಸಾವಿರ ಅತ್ಯಧಿಕ ಮತಗಳ ಅಂತರದಿಂದ ನಮ್ಮ nelamangala ತಾಲೂಕಲ್ಲಿ ಲೀಡ್ ಕೊಟ್ಟಿದ್ದಾರೆ. ಆ ಒಂದು ಕೃತಜ್ಞತೆಗೋಸ್ಕರ ಕೃತಜ್ಞತೆ nelamangala taluk J B J P ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಮ್ಮ ಸುಧಾಕರ್ ಅವರು ಏಳನೇ ತಾರೀಕು ಬರ್ತಾ ಇದ್ದಾರೆ. ಸುಮಾರು ನಮ್ಮ ನಿರೀಕ್ಷೆ ಹತ್ತರಿಂದ ಹದಿನೈದು ಸಾವಿರ ಜನ ಬರುವಂಥ ನಿರೀಕ್ಷೆ ಇದೆ. ಅದು ಮೇಲ್ಪಟ್ಟು ಕೂಡ ಆಗ್ಬೋದು. ನಮ್ಮನೆ ನಿಮ್ಮನೇಲಿ ಹಬ್ಬ ಆದಾಗ ನಿರೀಕ್ಷೆ ಮೀರಿದ್ದು ಸಂತಸ ಇರ್ತದೆ. ಯಾಕೆಂದ್ರೆ ಇತಿಹಾಸದಲ್ಲಿ ನಮ್ಮ nelamangalaದಲ್ಲಿ ಮೂವತ್ತ್ಮೂರು ಸಾವಿರ ಓಟು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಬಂದಿರಲಿಲ್ಲ. ಅಂತ ನಿರೀಕ್ಷೆ ಮೀರಿ ಜನಗಳು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಈ nelamangala ತಾಲೂಕಲ್ಲಿ ಏನು ಜ್ವಲಂತ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನ ಆಲಿಸೋದಕ್ಕೆ ನಮ್ಮ ಸುಧಾಕರ್ ಬರ್ತಾರೆ. ಆ ಸುಧಾಕರ್ ಮುಂದೆ ನಮ್ಮ nelamangala ತಾಲೂಕಿಗೆ ಯಾವ ಯಾವ ಕಾರ್ಯಕ್ರಮಗಳಾಗಬೇಕು, ಏನೇನು ಕೆಲಸ ಆಗಬೇಕು ಅದೊಂದು ಪಟ್ಟಿ ಮಾಡಿ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವ ಒಂದು ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಾಗಿ ನಾವು ಕೂಡ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರ ಹತ್ರ ಕೇಳ್ಕೊಳ್ಳೋಕ್ಕೆ ಇಷ್ಟಪ ಇಷ್ಟಪಡ್ತೀವಿ. ನೋಡಿ, ಒಂದು ಹತ್ತುವರೆಗೆ ನಮ್ಮ ಅರ್ಶನಗುಂಟೆಗೆ ಬರ್ತಾರೆ. ಅರ್ಶನಗುಂಟೆಯಲ್ಲಿ ಬಹುಶಃ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಸಲ್ಲಿಸಿ, ಅದರಿಂದ ವೀವರ್ಸ್ ಕಾಲೋನಿಯಲ್ಲಿ ಸುಮಾರು ಒಂದು ಸಾವಿರ ಜನ ಬೈಕ್ ರ್ಯಾಲಿ ಮಾಡ್ತೀವಿ. ಆ ಬೈಕ್ ರ್ಯಾಲಿ ಮುಖಾಂತರ nelamangala ಪಟ್ಟಣದ ಮುಖ nelamangala ಪ್ರಮುಖ ಬೀದಿಗಳಲ್ಲಿ ಒಂದು ಸಾವಿರ ಬೈಕ್ ರ್ಯಾಲಿ ಮಾಡೋದ್ರ ಮುಖಾಂತರ ನಮ್ಮ ಸ್ಟೇಜ್ಗೆ ಬರ್ತೀವಿ. ನಾವೊಂದು ಸುಮಾರು ಒಂದು ಹದಿನೈದು ಸಾವಿರ ಜನಕ್ಕೆ ವೆಜ್ಜು ನಾನ್ ವೆಜ್ ಎರಡೂ ಮಾಡಿಸಿದ್ದೀವಿ. ಅದನ್ನ ಹೆಚ್ಚಿನ ಜನ, ಇನ್ನೂ ಹೆಚ್ಚಿನ ಜನ ಬಂದ್ರೂ ಕೂಡ ಒಂದು ಒನ್ ಅವರ್ ಎರಡು ಅವರಲ್ಲಿ ಅದು ಪರ್ಯಾಯ ವ್ಯವಸ್ಥೆನೂ ಕೂಡ ನಾವು ಈಗಾಗಲೇ ಕೈಗೊಂಡಿದ್ದೀವಿ. ಸುಮಾರು ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಆಗ್ತದೆ. ವೇದಿಕೆ ಕಾರ್ಯಕ್ರಮ ಒಂದು ಎರಡರಿಂದ ಮೂರು ಅವರ್ ವೇದಿಕೆ ಕಾರ್ಯಕ್ರಮ ಇರ್ತೈತೆ. ವೇದಿಕೆ ಕಾರ್ಯಕ್ರಮ ಆದ ಮೇಲೆ ಉಪಹಾರ ಇರ್ತೈತೆ. ಉಪಹಾರ ಒಂದು ಎರಡು ಮೂರು ಅವರ್ ಅಂತೂ ಇದ್ದೇ ಇರ್ತೈತೆ. nelamangala taluk ಇವತ್ತೊಂದು ಐತಿಹಾಸಿಕ ಚರಿತ್ರೆ, ಈ ಇತಿಹಾಸದಲ್ಲಿ ಯಾವುದೇ ಕಾರ್ಯಕ್ರಮಗಳು ಕೂಡ ಆಗಿರಬಾರ್ದು ಅಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ನಾವು ತಮ್ಮ ಮುಖಾಂತರ ಕೇಳ್ಕೊಳೋದೇನೆಂದ್ರೆ, ಕೈ ಮುಗಿದು nelamangala ತಾಲೂಕಿನ ಜೆ ಡಿ ಎಸ್ ಹಾಗೂ ಕಾಂಗ್ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ಒಮ್ಮನಸ್ಸಿನಿಂದ ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಈ ಮುಖಾಂತರ ಕೇಳ್ಕೊಳ್ತೇನೆ. ಸುಧಾಕರ್ ಅವರು ಅಭಿವೃದ್ಧಿ ಅಧಿಕಾರ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿರೋಂಗೆ ಮಾಜಿ ಮಂತ್ರಿಗಳವರು. ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಒಂದು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಮತ್ತು ನೀರಾವರಿ ಯೋಜನೆಗಳಾಗಿರ್ಬೋದು. ಅಂಡ್ ನಮ್ಮಲ್ಲಿನೂ ಕೂಡ ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಒಂದಿದೆ, ಮತ್ತು ನಮ್ಮ ಕಾಲೇಜುಗಳು ಬೇ ಆಗಬೇಕಾಗಿದೆ. ಮತ್ತು ರಸ್ತೆಗಳು ರಸ್ತೆಗಳು ಈ ಮಟ್ಟದಲ್ಲಿ ಎಲ್ಲಿದೆ, ರಸ್ತೆಗಳು ಯಾವುದು ಎಲ್ಲ ಹದಗೆಟ್ಟೋಗಿದೆ, ಆ ರಸ್ತೆಗಳು ಆಗಬೇಕಾಗಿದೆ. ಮೇಲಾಗಿ ಕುಡಿಯುವ ನೀರಿನ ಒಂದು ಶಾಶ್ವತ ಪರಿಹಾರ ಯೋಜನೆಯನ್ನ ಅವ್ರು ಮಾಡಬೇಕು ಅಂತ ನಾವು ಕೂಡ ಅವರ ಅದನ್ನೊಂದು ಕೇಳ್ಕೊಬೇಕು ಕೂಡ ಈ ಸಮಯ ಮುಖಾಂತರ ಕೇಳ್ಕೊಬೇಕು ಅನ್ನೋದು ನಾವು ಮನವಿ ಮಾಡ್ಕೊಬೇಕು ಅಂತಾನೆ ಇದ್ದೀವಿ ಸರ್. ಈಗಾಗಲೇ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಆಗಿರ್ಬೋದು, ನಮ್ಮ ಸಪ್ತಗಿರಿ ಶಂಕರ್ ನಾಯಕ್ ಆಗಿರ್ಬೋದು, ಮತ್ತೆ ನಮ್ಮ ಮಾಜಿ ಶಾಸಕರಾದಂಥ ನಾಗರಾಜ್ ಅವರು ಕೂಡ ಆಗಿರ್ಬೋದು, ಈ ಮೂವರು ಈ ವಿಷಯದಲ್ಲಿ ಈಗ ಆಲ್ರೆಡಿ ಅವರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಅವರು ಉತ್ತಮ ಸ್ಪಂದನೆಯನ್ನು ಕೂಡ ನೀಡಿದ್ದಾರೆ. ಮುಂದೆ ಬರುವಂತ ದಿನಗಳಲ್ಲಿ ಆ ಎರಡು ಕೆರೆ ಅಭಿವೃದ್ಧಿ ಪಡಿಸ್ಲಿಕ್ಕೆ ಹೆಚ್ಚಿನ ಶ್ರಮ ನಾನು ತೆಗೆದುಕೊಳ್ತೇನೆ. ಆ ಕೆರೆನ ಸಂಪೂರ್ಣವಾಗಿ ಕಲ್ಮಶ ಮುಕ್ತ ಕೆರೆ ಮಾಡಲೇಬೇಕು ಅನ್ನೋದಕ್ಕೆ ಅವರು ಕೂಡ ಮನಸ್ಸಲ್ಲಿದೆ. ಅದನ್ನ ಮಾಡಿ ತೀರ್ತೀವಿ ಸರ್. ಇದ್ರ ಬಗ್ಗೆ ಏನಾದರೂ ಒಂದು ಶಾಶ್ವತವಾಗಿ ಒಂದು ಕೆಲಸ ಮಾಡಲೇಬೇಕಲ್ಲ, ಯಾಕೆಂದ್ರೆ ಮೂವತ್ಮೂರು ಸಾವಿರ ವೋಟ್ ಕೊಟ್ಟಿದ್ದಾದ್ರಿಂದ ಈ ಅವ್ರೂ ಕೂಡ nelamangalaಕ್ಕೆ ಏನಾದರೂ ಒಂದು ಶಾಶ್ವತ ಪರಿಹಾರ ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿದೆ. ಅದು ಪ್ರಮುಖವಾಗಿ ನೀವು ಕೇಳಿದ ಒಳ್ಳೇದಾಯ್ತು. ಅದು ಪ್ರಮುಖವಾಗಿ nelamangala ನಗರ ಜನತೆಗೆ ಈ ಕೆರೆನ ಕೆರೆಯಲ್ಲಿರೋ ಕಲ್ಮಶನ್ನ ಹೋಗಲಾಡಿಸಿ ಶುದ್ಧ ನೀರನ್ನ ಕೊಡುವಂತ ಪ್ರಯತ್ನ ನಾವು ಕೂಡ ಈ ನಿಟ್ಟಿನಲ್ಲಿ ಶಾಶ್ವತವಾಗಿ ಪರಿಹಾರ ಕೈಗೊಳ್ಳಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್. ಈಗ ಆಲ್ರೆಡಿ ಸುಮಾರು ಕೆರೆಗಳು nelamangala ಭಾಗದಲ್ಲಿ ಒಂದು ನಾಲ್ಕೈದು ಕೆರೆಗಳು ಆ ತುಂಬಿಸುವಂತ ಕಾರ್ಯಕ್ರಮ ಮೊದಲಿಂದನೂ ಆಗಿದೆ. ಆ ನೀರು ತುಂಬಾದ್ಮೇಲೆ ಆ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಸೋರ್ಸಸ್ ಅಂತ ಇದ್ದೇ ಇರುತ್ತೆ. ಆ ಮುಖಾಂತರ ಕೆರೆ ಇನ್ನೊಂದು ಬಾಕಿ ಉಳಿದಿರೋ ಕೆರೆಗಳು ತುಂಬುವಂತ ಕೆಲಸಗಳು ಆಗ್ತವೆ ಅಂತ ನಾನು ಅನ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ನಮ್ಮ ಸುಧಾಕರ್ ಅವರು ಎಲ್ಲ ಮೇನ್ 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 ಹೋಬಳಿ ಮಟ್ಟದಲ್ಲಿ ಮಾತ್ರನೇ ಅವರು ಪ್ರಚಾರ ಕೈಗೊಂಡ್ರು. ಹೆಚ್ಚಿನ ಸಮಯ ಬೂತ್ ಮಟ್ಟದಕ್ಕಾಗ್ಲಿ ಮತ್ತೆ ಹಳ್ಳಿಗಳಿಗಾಗ್ಲಿ ಹೋಗೋದಕ್ಕೆ ಆಗಿರ್ಲಿಲ್ಲ. ಈ ಒಂದು ಸಮಯ ಏನಿದೆ, ಅವರು ಅವ್ರು ನಮ್ಮ ಹತ್ರ ಕೇಳ್ಕೊಂಡಿದ್ದೇನೆಂದ್ರೆ, ದಯಮಾಡಿ ಒಂದು ಬೂತ್ ಮಟ್ಟದಿಂದ ಕಾರ್ಯಕರ್ತರನ್ನ ಕರ್ಕೊಂಬರುವಂತ ವ್ಯವಸ್ಥೆನ ಮಾಡಿ. ಯಾಕೆಂದ್ರೆ ಅವ್ರಿಗೆ ನಾನು ಇವತ್ತಿನವರೆಗೂ ಅವ್ರ ಜೊತೆ ಸಂವಾದ ಆಗ್ಲಿ ಮಾತುಕತೆ ಆಗ್ಲಿ ಮಾತಾಡಿಲ್ಲ. ಈ ಒಂದು ಸಂದರ್ಭ ನನಗೆ ಒಂದು ಒಳ್ಳೆ ಸಂದರ್ಭ ಸಿಕ್ಕೈತೆ. ಈ ಸಂದರ್ಭದಲ್ಲಿ ನಾವು ಅವ್ರ ಕೃತಜ್ಞತೆ ಸಲ್ಲಿಸಬೇಕು ಅಂತ ಅವರು ಕೂಡ ನಮ್ಮಲ್ಲಿ ಕೇಳ್ಕೊಂಡಿದ್ದಾರೆ. ಈ ಪ್ರಯುಕ್ತ ನಾವು nelamangala ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಆದಂತ ನಾನು ಜನಗಳು ಕೇಳ್ಕೊಳ್ಳೋದೇನಂದ್ರೆ, ದಯಮಾಡಿ ಬೂತ್ ಮಟ್ಟದಿಂದ ಎಲ್ಲರೂ ಬನ್ರಿ. ಎಲ್ಲರೂ ಬಂದ್ರೆ ನಮಗೊಂದು ಕಾರ್ಯಕರ್ತರು ಎಲ್ಲರೂ ಬಂದ್ರೆ ನಮಗೊಂದು ಶಕ್ತಿ. ಮುಂದೆ ಬರುವಂತ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಈ ಮೈತ್ರಿಗಳು ಇದೇ ತರ ಮುಂದುವರಿಯುತ್ತೆ. ಬರುವಂತ ಚುನಾವಣೆಗಳು ನಾವು ಗೆಲ್ಲಬೇಕು ಅಂದ್ರೆ ಈ ಸಂದರ್ಭದನ್ನ ಎಲ್ಲಾ ಕಾರ್ಯಕರ್ತರು ಒಗ್ಗೂಡಿ ಬರಬೇಕು ಅಂತ ತಾವಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.